ಎಸ್ ಎಲ್ ಭೈರಪ್ಪರು 1931ರ ಆಗಸ್ಟ್ 20ರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು ಒಂದು ಸಾಂಪ್ರದಾಯಿಕ ಕನ್ನಡಿಗ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದರು. ಬಾಲ್ಯದಲ್ಲಿ ತಾಯಿ ಮತ್ತು ಸಹೋದರರನ್ನು ಬ್ಯುಬೋನಿಕ್ ಪ್ಲೇಗ್ ರೋಗಕ್ಕೆ ಕಳೆದುಕೊಂಡರು. ಈ ದುಃಖಕರ ಘಟನೆ ಅವರ ಮನಸ್ಸಿನಲ್ಲಿ ಆಳವಾದ ಗುರುತು ಬಿಟ್ಟಿತ್ತು. ಶಿಕ್ಷಣ ಮುಂದುವರಿಸಲು ಅವರು ಅನೇಕ ತೊಂದರೆಗಳನ್ನು ಎದುರಿಸಿದರು. ಅನೇಕ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿ ಬದುಕು ಸಾಗಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಗ್ರಾಮದಲ್ಲಿಯೇ ಪಡೆದ ನಂತರ ಮೈಸೂರಿಗೆ ಬಂದು ಶಾರದಾ ವಿಲಾಸ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದರು. ಕೆಲಕಾಲ ಶಿಕ್ಷಣ ಬಿಟ್ಟು ಸ್ನೇಹಿತನ ಜೊತೆ ಊರು ತೊರೆದು ಮುಂಬೈಗೆ ಹೋಗಿ ರೈಲ್ವೆ ಕೂಲಿಯಾಗಿ ಕೆಲಸ ಮಾಡಿದರು. ಕೆಲಕಾಲ ಸನ್ಯಾಸಿಗಳ ಜೊತೆ ತಿರುಗಾಡಿದರು. ನಂತರ ಮತ್ತೆ ಮೈಸೂರಿಗೆ ಬಂದು ವಿದ್ಯಾಭ್ಯಾಸ ಮುಂದುವರಿಸಿದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಬಿಎ ಹಾನರ್ಸ್ ದರ್ಜೆ ತತ್ವಶಾಸ್ತ್ರದಲ್ಲಿ ಹಾಗೂ ಎಂಎ ತತ್ವಶಾಸ್ತ್ರ ಪಡೆದರು. ಎಂಎ ಪರೀಕ್ಷೆಯಲ್ಲಿ ಚಿನ್ನದ ಪದಕ ಜಯಿಸಿದರು. ಬಳಿಕ ಬರೋಡಾದ ಮಹಾರಾಜ ಸಯಾಜಿರಾವ್ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಪಡೆದರು. ಅವರ ಪ್ರಬಂಧದ ಶೀರ್ಷಿಕೆ ಸತ್ಯ ಮತ್ತು ಸೌಂದರ್ಯ. ಭೈರಪ್ಪರು ಹಲವಾರು ಕಾಲೇಜುಗಳಲ್ಲಿ ತತ್ವಶಾಸ್ತ್ರ ಬೋಧಿಸಿದರು. ಹುಬ್ಬಳ್ಳಿಯ ಶ್ರೀ ಕಾಡಸಿದ್ದೇಶ್ವರ ಕಾಲೇಜು, ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ, ದೆಹಲಿಯ ಎನ್ಸಿಇಆರ್ಟಿ, ಮೈಸೂರು ಪ್ರಾದೇಶಿಕ ಶಿಕ್ಷಣ ಕಾಲೇಜು. ಅವರು 1991ರಲ್ಲಿ ನಿವೃತ್ತರಾದರು. 1958ರಲ್ಲಿ ಪ್ರಕಟವಾದ ಭೀಮಕಾಯ ಅವರ ಮೊದಲ ಕಾದಂಬರಿ. ಅವರ ಬರಹಗಳಲ್ಲಿ ಇತಿಹಾಸ, ಪುರಾಣ, ಸಮಾಜಶಾಸ್ತ್ರ, ಮನೋವಿಜ್ಞಾನ, ತತ್ವಶಾಸ್ತ್ರ ಇತ್ಯಾದಿ ಅಂಶಗಳು ಬೆರೆತು ಕಾಣುತ್ತವೆ. ಒಟ್ಟು 24 ಕಾದಂಬರಿಗಳು ಹಾಗೂ ಅನೇಕ ಪ್ರಬಂಧಗಳು, ವಿಮರ್ಶೆಗಳು, ಆತ್ಮಚರಿತ್ರೆ ಬರೆದಿದ್ದಾರೆ. ಪ್ರಸಿದ್ಧ ಕಾದಂಬರಿಗಳು ವಂಶವೃಕ್ಷ, ದಾಟು, ಇದಕ್ಕಾಗಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರು. ಪರ್ವ, ಮಹಾಭಾರತದ ನವ್ಯ ವೀಕ್ಷಣೆ. ಆವರಣ, ಹೆಚ್ಚು ಚರ್ಚೆಗೆ ಕಾರಣವಾದ ಕೃತಿ. ಮಂದ್ರ, ಇದಕ್ಕಾಗಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ. ಉತ್ತರಕಾಂಡ, ರಾಮಾಯಣ ಆಧಾರಿತ ಕೃತಿ, 2017. ಇತರೆವು ನಾಯಿ ನೆರಳು, ಮತದಾನ, ತಬ್ಬಲಿಯು ನೀನಡೆ ಮಗನೇ ಇತ್ಯಾದಿ. ಪ್ರಶಸ್ತಿಗಳು ಮತ್ತು ಗೌರವಗಳು: ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1975, ದಾಟು. ಸರಸ್ವತಿ ಸಮ್ಮಾನ್ 2010, ಮಂದ್ರ. ಪದ್ಮಶ್ರೀ 2016, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ 2015, ಪದ್ಮಭೂಷಣ 2023. ವಿವಾದಗಳು: ಆವರಣ ಕಾದಂಬರಿ, ಟಿಪ್ಪು ಸುಲ್ತಾನ್ ಕುರಿತ ಅಭಿಪ್ರಾಯಗಳು ಮುಂತಾದವುಗಳಿಂದ ಭೈರಪ್ಪರು ಸಾರ್ವಜನಿಕ ಚರ್ಚೆ ಮತ್ತು ವಿವಾದಗಳ ಕೇಂದ್ರಬಿಂದುವಾದರು.
ಅವರ ಕೃತಿಗಳು ಸಮಾಜ, ಧರ್ಮ, ಇತಿಹಾಸ ಮತ್ತು ಸಂಸ್ಕೃತಿಯ ವಿಚಾರಗಳನ್ನು ಆಳವಾಗಿ ಸ್ಪರ್ಶಿಸುವುದರಿಂದ ಪ್ರಶಂಸೆ ಹಾಗೂ ಟೀಕೆ ಎರಡನ್ನೂ ಪಡೆದಿವೆ. ಭೈರಪ್ಪ ಅವರ ಕಥಾಸಾರಾಂಶ ಹೀಗಿವೆ. 1. ವಂಶವೃಕ್ಷ, 1965. ಈ ಕಾದಂಬರಿ ಕುಟುಂಬ, ಮೌಲ್ಯಗಳು ಮತ್ತು ಸಂಸ್ಕಾರದ ಕುರಿತಾದ್ದು. ಒಂದು ಪಿತೃಸತ್ವಾಧಾರಿತ ಮನೆತನದಲ್ಲಿ ಸಂಪ್ರದಾಯ, ಆಧುನಿಕತೆಯ ಸಂಘರ್ಷವನ್ನು ಚಿತ್ರಿಸುತ್ತದೆ. ವ್ಯಕ್ತಿಯ ಆಸೆ ಆಕಾಂಕ್ಷೆಗಳು, ಕುಟುಂಬದ ಒತ್ತಡ ಮತ್ತು ಸಮಾಜದ ನಿರೀಕ್ಷೆಗಳ ನಡುವೆ ನಡೆಯುವ ಹೋರಾಟವೇ ಕಥೆಯ ಮೂಲ. ಇದನ್ನು ಆಧರಿಸಿ ಸಿನಿಮಾ ಸಹ ನಿರ್ಮಾಣವಾಗಿದೆ. 2. ದಾಟು, 1973. ಭೈರಪ್ಪರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದ ಕೃತಿ. ಕಥೆಯಲ್ಲಿ ಜಾತಿ, ವರ್ಣ ವಿಭಜನೆ ಮತ್ತು ಸಮಾಜದಲ್ಲಿ ಅಸ್ತಿತ್ವ ಪಡೆದ ಅಸಮಾನತೆಗಳನ್ನು ಚಿತ್ರಿಸಿದ್ದಾರೆ. ಒಂದು ದಲಿತ ಯುವತಿಯ ಪ್ರೇಮ ಜೀವನದ ಹೋರಾಟದ ಮೂಲಕ ಸಮಾಜದ ವಾಸ್ತವ್ಯವನ್ನು ಅನಾವರಣಗೊಳಿಸಿದ್ದಾರೆ. 3. ಪರ್ವ, 1979. ಭೈರಪ್ಪರ ಅತ್ಯಂತ ಪ್ರಸಿದ್ಧ ಕೃತಿ. ಮಹಾಭಾರತವನ್ನು ಪೌರಾಣಿಕ ಶೈಲಿಯಿಂದ ಹೊರತಂದು ಆಧುನಿಕ ಇತಿಹಾಸ, ತತ್ವಶಾಸ್ತ್ರದ ದೃಷ್ಟಿಯಿಂದ ಮರುಕಥನ ಮಾಡಿದ್ದಾರೆ. ಪಾತ್ರಗಳನ್ನು ದೈವೀಕರಣ ಮಾಡದೆ ಸಾಮಾನ್ಯ ಮನುಷ್ಯರಂತೆ ಚಿತ್ರಿಸಿದ್ದಾರೆ. ಧರ್ಮ, ರಾಜಕೀಯ, ನೈತಿಕತೆ, ಮರಣ, ಜೀವನದ ಅರ್ಥ ಇತ್ಯಾದಿಗಳನ್ನು ಆಳವಾಗಿ ಚರ್ಚಿಸುತ್ತದೆ. 4. ಮಂದ್ರ, 2002. ಸಂಗೀತ, ಕಲಾ ಸಾಹಿತ್ಯ, ಮಾನವ ಸಂಬಂಧಗಳು ಕುರಿತಾದ ಗಾಢಕೃತಿ. ಸಂಗೀತಗಾರರ ಜೀವನ, ಅವರ ವೈಯಕ್ತಿಕ ಸಂಬಂಧಗಳು, ಪ್ರೇಮ, ಸಂಸಾರ, ಆತ್ಮಸಂಧಾನ ಇವುಗಳನ್ನು ಚಿತ್ರಿಸಲಾಗಿದೆ. ಇದಕ್ಕಾಗಿ ಭೈರಪ್ಪರು 2010ರಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದರು. 5. ಆವರಣ, 2007. ಬಹಳ ವಿವಾದಾತ್ಮಕವಾದ ಕೃತಿ. ಇತಿಹಾಸ, ಧರ್ಮ, ಸಂಸ್ಕೃತಿ ಮತ್ತು ಆಳ್ವಿಕೆ ಕುರಿತ ನೋಟಗಳನ್ನು ಬಹಿರಂಗಪಡಿಸಿದೆ. ಕಥೆಯಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ ಮಹಿಳೆ ತನ್ನ ಜೀವನವನ್ನು ಮರುಪರಿಶೀಲಿಸುವ ಪ್ರಯಾಣವನ್ನು ಚಿತ್ರಿಸಲಾಗಿದೆ. ಟಿಪ್ಪು ಸುಲ್ತಾನ್, ಮಧ್ಯಯುಗದ ಇತಿಹಾಸ, ಮತಾಂತರಗಳ ವಿಷಯದಲ್ಲಿ ಭೈರಪ್ಪರ ಧೈರ್ಯಶಾಲಿ ನೋಟವನ್ನು ತೋರಿಸುತ್ತದೆ. 6. ಉತ್ತರಕಾಂಡ, 2017. ರಾಮಾಯಣದ ಸೀತೆಯ ದೃಷ್ಟಿಕೋನದಿಂದ ಮರುಕಥನ. ಸೀತೆಯ ಭಾವನೆಗಳು, ಕಷ್ಟಗಳು ಮತ್ತು ಆಕೆಯ ಜೀವನದ ನೋವುಗಳನ್ನು ಆಳವಾಗಿ ತೋರಿಸಿದೆ. ರಾಮಾಯಣದ ಪಾರಂಪರಿಕ ರೂಪಕ್ಕಿಂತ ವಿಭಿನ್ನವಾಗಿ ಮಹಿಳಾ ದೃಷ್ಟಿಯಿಂದ ಕಥೆಯನ್ನು ಹೇಳುತ್ತದೆ. 7. ಇತರೆ ಪ್ರಮುಖ ಕಾದಂಬರಿಗಳು. ನಾಯಿ ನೆರಳು, ಪುನರ್ಜನ್ಮ, ಆತ್ಮಸಂದೇಹ ಕುರಿತಾದ ಕಥೆ. ಮತದಾನ, ಪ್ರಜಾಪ್ರಭುತ್ವ, ರಾಜಕೀಯ, ಸಮಾಜದ ಸತ್ಯಸತ್ಯತೆ. ತಬ್ಬಲಿಯು ನೀನಡೆ ಮಗನೇ, ಕೃಷಿ ಜೀವನ, ಜಮೀನು, ರೈತರ ಹೋರಾಟ. ಅನುಭಾವ, ತತ್ವಶಾಸ್ತ್ರ ಮತ್ತು ಆತ್ಮಜೀವನದ ಹುಡುಕಾಟ.
ಭೈರಪ್ಪರ ಪ್ರತಿಯೊಂದು ಕೃತಿಯಲ್ಲೂ ತತ್ವಶಾಸ್ತ್ರ, ಇತಿಹಾಸ, ಸಮಾಜ ಮತ್ತು ಮಾನವ ಸಂಬಂಧಗಳ ಆಳವಾದ ಪರಿಶೀಲನೆ ಇರುತ್ತದೆ. ಅವರ ಕಾದಂಬರಿಗಳು ಓದುಗರನ್ನು ಚಿಂತನೆಗೆ ದೂಡುತ್ತದೆ. ವಯಸ್ಸಾದರೂ ಅವರು ಬರಹ ಮುಂದುವರಿಸಿದರು. ಅವರ ಕೃತಿಗಳಿಗೆ ಜನಪ್ರಿಯತೆ ಕಡಿಮೆಯಾಗಲಿಲ್ಲ. 2025ರ ಸೆಪ್ಟೆಂಬರ್ 25ರಂದು ಬೆಂಗಳೂರಿನಲ್ಲಿ ನಿಧನರಾದರು. 94 ವರ್ಷ. ಕನ್ನಡ ಸಾಹಿತ್ಯದ ಆಧುನಿಕ ಯುಗದ ಪ್ರಮುಖ ಕಾದಂಬರಿಕಾರರಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ತತ್ವಶಾಸ್ತ್ರ, ಪುರಾಣ, ಇತಿಹಾಸ ಮತ್ತು ಮಾನವೀಯ ಪ್ರಶ್ನೆಗಳನ್ನು ಜನಪ್ರಿಯ ಕಾದಂಬರಿಗಳ ರೂಪದಲ್ಲಿ ಕನ್ನಡಿಗರಿಗೂ ಇತರೆ ಭಾರತೀಯ ಭಾಷಾಭಿಮಾನಿಗಳಿಗೂ ತಲುಪಿಸಿದ ಅಪೂರ್ವ ಕವಿ, ಕಾದಂಬರಿಕಾರರು.